ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಅನ್ನೋದು ಯಾವಾಗಲೂ ಜಿ ಕೆ ವೆಂಕಟೇಶ್ ಅವರು ಮಾಡಿದ್ದ ಹಾಡು. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ನಾವು ಎಲ್ಲ ಅಂದರೆ ಎಲ್ಲ ನಟರು, ನಿರ್ಮಾಪಕರು, ನಿರ್ದೇಶಕರೆಲ್ಲ ಕನ್ನಡದ ಮಕ್ಕಳಾಗಿರಬೇಕು, ಒಟ್ಟಿಗೆ ಇರಬೇಕು, ಯಾವುದೇ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರಬಾರ್ದು. ಯಾಕೆಂದರೆ ಇದೊಂದು ಸಮುದ್ರ, ನೀವು ಎಷ್ಟು ನೀರು ಕುಡಿತೀರ? ಒಂದು ಬೊಕ್ಸೆ ಕುಡಿಬೋದು, ಎರಡು ಬೊಕ್ಸೆ ಕುಡಿಬೋದು. ಇಷ್ಟು ಅಗಾಧವಾಗಿರೋಲ್ಲಿ ಯಾರು ಯಾರು ಏನು ಬೇಕಾದ್ರೂ ಹಂಚ್ಕೊಂಡು ತೊಗೊಂಡೋಗ್ಬೋದು. ನಮ್ಮ ನಮ್ಮಲ್ಲೇ ಮನಸ್ತಾಪಗಳು ಇರಬಾರ್ದು. ಅದು ನನಗೆ, ಯಾಕೆಂದರೆ ಮನಸ್ತಾಪಗಳಿದ್ದರೆ ಒಳ್ಳೆ ಪ್ರಾಜೆಕ್ಟ್ಗಳಾಗಲ್ಲ. ಅದಕ್ಕೆ ಇದರಲ್ಲೂ ಒಂದು ಟ್ರಯಲ್ಗೆ ನಾನು ಹದಿನಾಲ್ಕು ಜನ ಹೀರೋಗಳನ್ನ ಸುಮಾರು ಆರು ದಿವಸ ರಾಕ್ಲೈನ್ ವೆಂಕಟೇಶಲ್ಲಿ ಸೇರಿಸಿ ಅಂಬರೀಷ್, ವಿಷ್ಣುವರ್ಧನ್, ಪುನೀತ್, ದರ್ಶನ್, ಆ, ಆದಿತ್ಯ, ಆ, ಶಿವರಾಜ್ ಕುಮಾರ್, ಜಗ್ಗೇಶ್, ಶ್ರೀನಾಥ್, ಜೈ ಜಗದೀಶ್, ಹೀಗೆ ಅಂದರೆ ಒಂದು ಡೈರೆಕ್ಟರ್ ಕೊಟ್ಟ ಕಾನ್ಸೆಪ್ಟನ್ನ ಆರ್ಟಿಸ್ಟ್ಗಳು ತುಟುಕ್ ಪಿಟುಕ್ ಅನ್ನಲಿಲ್ಲ. ಐದು ದಿನನೋ ಆರು ದಿನ ನನ್ನ ಜೊತೇಲಿದ್ದು, ಬೇಡಿ ಸರ್ ಇನ್ನೂ ಒಂದು ದಿವಸ ಬೇಕಾದ್ರೆ ಮಾಡೋಣ ಅಂತ. ಯಾಕೆಂದ್ರೆ ಏನು ಈಗ ಹೇಳ್ತಾ ಇದ್ದೀನಿ ಅಂದರೆ, ಈ ಯೂನಿಟಿ ಇದ್ದರೆ ನಾವು ಕನ್ನಡದಲ್ಲಿ ಮಲ್ಟಿ ಸ್ಟಾರ್ ಸಿಸ್ಟಮ್ಸ್ನ ಸಿನಿಮಾಗಳನ್ನ ಮಾಡೋದಕ್ಕೆ ಭಾಳ ಭಾಳ ಅನುಕೂಲ ಆಗುತ್ತೆ. ಅದರಲ್ಲಿ ಅಂಬರೀಷ್, ವಿಷ್ಣುವರ್ಧನ್ ಅಂತೂ ಬಿಡಿ, ನನಗೆ ಭಾಳ ಆ, ನಮ್ಮ ಒಂದು ಹೃದಯದ ಭಾಗ ಅವರು. ಅದರಲ್ಲಿ ಪುನೀತು, ದರ್ಶನ್, ಶಿವರಾಜ್ ಕುಮಾರ್ ಅವರೊಂದು ಜನ್ರೇಷನ್ನು, ನಾವೊಂದು ಜನ್ರೇಷನ್ನು, ಅವರೊಂದು ಜನ್ರೇಷನ್. ಬಟ್ ಆದರೆ ಹೇಗಿದ್ದರು ಅಂತ ಹೇಳಿದ್ರೆ ದರ್ಶನ್ನು, ಪುನೀತು, ಶಿವರಾಜ್ ಕುಮಾರು ಅಷ್ಟು ಸಂತೋಷವಾಗಿ, ಅಷ್ಟು ಚೆನ್ನಾಗಿ. ಅಂದರೆ ನಿಮಗೆ ಈ ವಿಜುವಲ್ನಲ್ಲಿ ವಿಷ್ಣುವರ್ಧನ್, ಶಿವರಾಜ್ ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಮೂರು ಜನ ಡ್ಯಾನ್ಸ್ ಮಾಡೋ ಶಾಟು ಇನ್ ಲೈಫಲ್ಲಿ ಸಿಗಲ್ಲ. ಆ ಪುನೀತ್ ಇಂಟೆನ್ಸು, ಶಿವರಾಜ್ ಕುಮಾರ್ ಇಂಟೆನ್ಸು, ಅಂಬರೀಷ್ ಇಂಟೆನ್ಸು, ವಿಷ್ಣುವರ್ಧನ್ ಅವರಂತೂ ಅಷ್ಟು ಬಾಬೂಜಿ ಎಂಥ ಒಂದು ಡ್ರೀಮ್ ಆಗೋಯ್ತು ನಮಗೆ, ಈ ಥರದಲ್ಲಿ ನಾವು ಪಿಕ್ಚರ್ಗಳು ಮಾಡಬೇಕು ಅಂತ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ಇಟ್ಕೊಂಡಿದ್ವಿ. ಅದರಲ್ಲಿ ಎಲ್ಲರಿಗಿಂತ.